ಹಲೋ ವೀಕ್ಷಕರೇ, life lesson ಕನ್ನಡ ಚಾನೆಲ್ಗೆ ಸ್ವಾಗತ. ನೆಮ್ಮದಿಯ ಜೀವನಕ್ಕಾಗಿ ಹದಿನೈದು ಸಲಹೆಗಳು. ಯಾವಾಗಲೂ ಮುಖದಲ್ಲಿ ಒಂದು ನಗು ಇರಲಿ. ಸಣ್ಣ ಸಣ್ಣ ಖುಷಿಯನ್ನು ಆನಂದಿಸಿ. ಇನ್ನೊಬ್ಬರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ. ನಿಮ್ಮನ್ನು ಇಗ್ನೋರ್ ಮಾಡುವವರನ್ನು ನೀವು ಇಗ್ನೋರ್ ಮಾಡಿ. ವಾದ ಮಾಡುವವರ ಮುಂದೆ ಸುಮ್ಮನಿದ್ದು ಬಿಡಿ. ರಿಪ್ಲೈ ಮಾಡದೇ ಇರುವವರ ಲಾಸ್ಟ್ ಸೀನ್ ಪದೇ ಪದೇ ಚೆಕ್ ಮಾಡೋದನ್ನು ಬಿಟ್ಟು ಬಿಡಿ. ಮುಂದೆ ಆಗುವುದರ ಬಗ್ಗೆ ನೆಗೆಟಿವ್ ಯೋಚನೆ ಮಾಡಬೇಡಿ. ಯಾರಿಂದಲೂ ಏನನ್ನೂ ಬಯಸಬೇಡಿ. ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗೋದನ್ನ ಕಮ್ಮಿ ಮಾಡಿ. ಇತರರೊಂದಿಗೆ ನಿಮ್ಮನ್ನು ಹೋಲಿಸಿಕೊಳ್ಳಬೇಡಿ. ನಂಬಿಕೆ ಇರಲಿ, ಆದರೆ ಆತುರ ಬೇಡ. ತೋರಿಕೆಗಾಗಿ ಆಡಂಬರ ಮಾಡಬೇಡಿ. ಎಲ್ಲರ ಜೊತೆ ನಗುತ್ತಾ ಮಾತನಾಡಿ. ಪ್ರತಿಕ್ಷಣವೂ ಕುತೂಹಲದಿಂದ ಇರಿ. ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ. ಸ್ವತಃನನ್ನು ಪ್ರೀತಿಸಿ, ನಿಮ್ಮ ದೇಹ ಮನಸ್ಸಿನ ಆರೈಕೆ ಮಾಡಿ. ಪ್ರಕೃತಿಯೊಂದಿಗೆ ಹೊಂದಿಕೊಂಡು ಬಾಳಿರಿ. ನಿಸರ್ಗವನ್ನು ಗೌರವಿಸಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಇತರರನ್ನು ಕ್ಷಮಿಸಿದರೆ ಮನಸ್ಸು ಹಗುರವಾಗುತ್ತದೆ. ಎಂದೆಂದಿಗೂ ನೆನಪಿಡಬೇಕಾದ ಹನ್ನೆರಡು ವಿಷಯಗಳು. ಉ ಆಗಿ ಹೋಗಿರುವುದನ್ನು ಬದಲಾಯಿಸಲು ಆಗುವುದಿಲ್ಲ. ಬೇರೆಯವರ ಅಭಿಪ್ರಾಯ ನಿಮ್ಮ ವಾಸ್ತವವಲ್ಲ. ಎಲ್ಲರ ಜೀವನ ಬೇರೆ ಬೇರೆ ರೀತಿ. ಈ ಕ್ಷಣ ಶಾಶ್ವತವಲ್ಲ, ಕಾಲ ಕಳೆದಂತೆ ಎಲ್ಲವೂ ಸುಧಾರಿಸುತ್ತದೆ. ತುಂಬಾ ಯೋಚನೆ ಮಾಡುವುದರಿಂದ ದುಃಖವಾಗುತ್ತದೆ. ಸಂತೋಷ ಇರುವುದು ನಿಮ್ಮೊಳಗೆ ಹೊರತು ಹೊರಗಲ್ಲ. ನೀವು ನಕ್ಕರೆ ಜಗತ್ತೇ ನಗುತ್ತದೆ. ಕರ್ಮಕ್ಕೆ ಪ್ರತಿಫಲ ಇದ್ದೇ ಇರುತ್ತದೆ. ಜ್ಞಾನ ಯಾರೂ ಕದಿಯಲಾರರು. ಕಲಿಕೆಯೇ ಜೀವನದ ನಿಜವಾದ ಬಲ. ಪಾಠಗಳನ್ನು ಕಲಿಯಿರಿ. ತಪ್ಪುಗಳಿಂದ ಪಾಠ ತೆಗೆದುಕೊಂಡರೆ ಮುಂದೆ ಜಯ ಸಿಗುತ್ತದೆ. ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಹಾಗೆಯೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.